ಆಮೇಲೆ ಎರಡನೇ ಹಂತದ ಕೈಗಾರಿಕಾ ಪ್ರವೇಶ,
ಒಂದ್ ನಿಮಿಷ, ಒಂದು ಹೇಳಿ ಹೇಳಿ ಆರಾಮಾಗಿ ಹೇಳಿ.
ಎರಡನೇ ಹಂತದ ಕೈಗಾರಿಕಾ ಪ್ರವೇಶ ನೀವು ಅಕ್ವಿಸಿಷನ್ ಮಾಡ್ಕೊಂಡಿದ್ದೀರಿ, ಇನ್ನೂ ಹಣ ಬಿಡುಗಡೆ ಆಗಿಲ್ಲ ಸುಮಾರು ರೈತರಿಗೆ.
ಹ್ಮ್ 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 ಹ್ಮ್
ಆಮೇಲೆ ಆ ಕೆ ಡಿ ಬಿ ಆಫೀಸಲ್ಲಿ, ಡಿ ಸಿ ಆಫೀಸ್ ಇರ್ಬೋದು, ಎ ಸಿ ಆಫೀಸ್ ಇರ್ಬೋದು, ಎಕರೆಗೆ ಐದು ಲಕ್ಷ ಕೊಡಬೇಕು. ಕೊಟ್ಟಿಲ್ಲ ಅಂದ್ರೆ ಯಾವ ಫೈಲು ಮೂವ್ ಆಗಲ್ಲ.
ಯಾರು ಯಾರು ಆಫೀಸರ್?
ನಿಮ್ ಕೆ ಡಿ ಬಿ ಆಫೀಸಲ್ಲಿ S L O S L O one ಮತ್ತೆ ಡಿ ಸಿ ಆಫೀಸಲ್ಲಿ ಐದು ಲಕ್ಷ ಕೊಡಬೇಕು ಎಕರೆಗೆ.
ಯಾರು officer? ಹ್ಮ್
ಇಲ್ಲ ಅಂತಂದ್ರೆ ಆ ದಾಖಲೆ ಬೇಕು, ಈ ದಾಖಲೆ ಬೇಕಂತ ರೈತರನ್ನ ಅಲ್ದಾಡಿಸ್ತಾರೆ.
ಯಾರು ಯಾರು ಹೆಸರು ಯಾರು?
S L O one
ಹೆಸರು ಯಾರು ಹೆಸರು ನೋಡು.
one S L one ಇದಾರೆ sir, D C K D B S S D C D C ಆಫೀಸಲ್ಲಿ ಐದು ಎಕರೆಗೆ ಐದು ಲಕ್ಷ ಕೊಡ್ಬೇಕಂತ ಸ್ಪೆಷಲ್ ಡಿ ಸಿ ಆಫೀಸ್ ಅಕ್ವಿಸಿಷನ್.
ಯಾರು ಡಿ ಸಿ ಡಿ ಸಿ ಯಾರು?
ಆಮೇಲೆ ದಾಖಲೆಗಳು ಅದು ಇಲ್ಲ, ಇದಿಲ್ಲ, ಇದಿಲ್ಲ ಅಂತೇಳಿ ಅಲ್ದಾಡ್ತಾರೆ ಸರ್.
ಹ್ಮ್
ಅದಕ್ಕೆ ನಿಮ್ಗೊಂದನ, ನೀವು ರೈತರ ಪರವಾಗಿದ್ದೀರಿ, ಸರ್ಕಾರ ನೀವು ಇದ್ದೀರಿ, ಅಕ್ವಿಸಿಷನ್ ಮಾಡ್ಕೊಂತಾನೆ ಆನ್ the spot ಅಲ್ಲಿ ರೈತರ ಜಮೀನ್ ಹಣನ ಅಲ್ಲೇ ಬಿಡುಗಡೆ, ನೇರ ಹಣ ಜ- ಜಮಾ ಮಾಡ್ಸಕ್ಕೆ ನೀವೊಂದ್ ಮಾಡ್ರಣ.
ಹ್ಮ್ ನಾನು ಹೇಳ್ತೀನಿ, ಏನ್ ಹಂಗ ಮಾಡಕ್ ಬರಲ್ಲ. ಈಗ ಈಗ ನಿನ್ನೇನೋ ಬಂತು ಒಂದು ವಿಚಾರ ಏನಾಗಿದೆ, ಈಗ ಕೆಲವೊಂದು ನಿಮ್ಮಲ್ಲಿ ಇದು ಇರ್ತಾವಲ್ಲ, ಡಿಸ್ಪ್ಯೂಟ್ ಇರ್ತಾವ, ಫ್ಯಾಮಿಲಿ ಡಿಸ್ಪ್ಯೂಟ್ಸ್ ಇರ್ತಾವೆ.
ಹ್ಮ್ ಹೌದು
ಅವ್ರು ನಿನ್ನೆ ನಮ್ಮಲ್ಲಿ ಡಿಸ್ಪ್ಯೂಟ್ ಇದ್ದಾಗ ಏನ್ ಮಾಡ್ತೀವಿ ನಾವು, ಆ ಇದಕ್ಕೆ ಕ್ರಿಯೇಟ್ ಮಾಡ್ತೀವಿ, ಯಾಕಂದ್ರೆ ಕೋರ್ಟ್ ಕ್ರಿಯೇಟ್ ಮಾಡ್ತೀವಿ. ಅಲ್ಲಿ ನಿಮ್ಮ ರೈತರು ಕೂಡ ಏನು ಹೇಳಿದಂತ, ಇಲ್ಲ ನಾವೇ ಬಗೆಹರಿಸ್ಕೊಂಡ್ ಬರ್ತೀವಿ, ನೀವು ಕೋರ್ಟ್ ಮಾಡೋದು.
ಅಣ್ಣ, ಲಿಟಿಗೇಷನ್ ಇರೋ ಇರ್ಲಿ,
ಹಾ ಹಾ ಹಾ
ಡಿಸ್ಪ್ಯೂಟ್ ಇಲ್ಲದೆ ಇರೋವೇ ಪೆಂಡಿಂಗ್ ಇದಾವೆ.
ಲಿಟಿಗೇಷನ್ ಇಲ್ದವು ಹಿಂದೆ ಡಿಸ್ಟ್ರಿಬ್ಯೂಟ್ ಮಾಡಾಕ್ಲಿ.
ನಾನು ನಾನು ಮಾತಾಡ್ತೀನಿ ಮಾತಾಡ್ತೀನಿ.
ಆಮೇಲೆ ರೈತರ ಜಮೀನು ಅಕ್ವಿಸಿಷನ್ ಮಾಡ್ಕೊಂಡು ಉದ್ಯೋಗ ಕೊಡ್ಬೇಕು ಅಂತ ಇದೆ, ಇದುವರೆಗೂ ಕೊಟ್ಟಿಲ್ಲ ಅಣ್ಣ. ಇದು ಟಾಟಾ ಪವರ್ ಅಲ್ಲಿ ಇದುವರೆಗೂ ಕೊಟ್ಟಿಲ್ಲ. ಇಲ್ಲಿ ಟಾಟಾ ಪವರ್ ಅಲ್ಲಿ ಅಕ್ವಿಸಿಷನ್ ಮೊದಲನೇ ಹಂತದಲ್ಲೇ ಆಗೈತೆ, ಇದುವರೆಗೂ ರೈತರಿಗೆ ಕೊಟ್ಟಿಲ್ಲ.
ಏ, ಹಿಂದೆ ಬನ್ನಿ, ಹಿಂದೆ ಬನ್ನಿ ಅಣ್ಣ, ಒಂದ್ ಸ್ವಲ್ಪ ಸೈಡಲ್ಲಿ ಅಲ್ಲೇ.
ಇಲ್ಲ, ಆಲ್ಟರ್ನೇಟ್ ಆಲ್ಟರ್ನೇಟ್ ಲ್ಯಾಂಡ್ಸ್ ಕೇಳಿದ್ದಾರೆ ಸರ್ ರೈತರು. ಆಲ್ಟರ್ನೇಟ್ ಲ್ಯಾಂಡ್ಸ್ ಕೇಳಿದ್ರು, ಅದಕ್ಕೆ
ಅಲ್ಲಿ ಬಿಡ, ಯಾರನ್ನು ಹತ್ರಕ್ ಬಿಡಾಕ್ತಾರ ಸರ್?
ಬೇರೆ ಲ್ಯಾಂಡ್ ಇದೆ
ಪ್ರೊಸೀಜರೇ ಮಾಡ್ತಿಲ್ಲ ಅವರು.
ಇಲ್ಲೇ ತೋರಿಸ್ಬಿಡೋಣ.
ಕೊಟ್ಟಿಲ್ಲ ಅವ್ರು, ಪ್ರೊಸೀಜರ್ ಮೂವ್ನೇ
ಒಟ್ಟಿಗೆ ಇದೆ,
ಕೊಡ್ತಾ ಇಲ್ಲ ಅಣ್ಣ.
ಮಾಡ್ತಿಲ್ಲ. ಎ ಸಿ ಆಫೀಸಲ್ಲಿ
ನೀ ಕೇಳಿದ್ರು ಕೊಡಲ್ಲ.
ನೀವು ಅದ್ರ ಬಗ್ಗೆ ಒಂಚೂರು ಅಣ್ಣ,
ಮೂವ್ನೇ ಆಗ್ತಾ ಇಲ್ಲ ಸರ್.
ಈಗ ಓಕೆ, ಈಗ ಅಲ್ಟರ್ನೇಟ್ ಲ್ಯಾಂಡ್ ಲೆವೆನ್ ಹನ್ನೊಂದು ಸಾವಿರ ಸ್ಕ್ವೇರ್ ಫೀಟ್ ಕೊಡ್ಬೇಕಂತ ಇದೆ. ಅದ್ರಾಗ ಏನಿಲ್ಲ, ನಮ್ಗೆ ಒಳ್ಳೇದು. ಯಾಕಂದ್ರೆ ಏನಾಗುತ್ತೆ, ಅಲ್ಟರ್ನೇಟ್ ಲ್ಯಾಂಡ್ ಕೊಟ್ಟು ನಮ್ಗೆ ಪರಿಹಾರ ಕೊಡೋದು ಅದು ಅದು ಆಗ್ತದೆ.
ಅದಕ್ಕೊಂದು ಸ್ಪೆಷಲ್ ಕಮಿಟಿ ಒಂದ್ ಮಾಡ್ಬಿಟ್ರಣ್ಣ ಕೆ ಡಿ ಬಿನೇ ಅಲ್ಲ ಸಪರೇಟ್ ಕಮಿಟಿನ
ಕಮಿಟಿನ ಐತೆ, ಕಾನೂನು ಐತದ.
ಮರಿಯ
ನಾನು instruction ಕೊಡ್ತೇನೆ, ನಾನು question ಕೊಡ್ತೇನೆ
ಅಂದ್ರೆ K D B K D B ಆಫೀಸಲ್ಲಿ
ಮರಿಯಪ್ಪನಹಳ್ಳಿ ಸರ್ವೆ ನಂಬರು.
ನಿಮ್ಗೆ. ನಿಮಗೆಲ್ಲರನ್ನೂ ಕರ್ಸಿಸಿ ಸಿ ಒಗೆ ಹೇಳ್ತೀನಿ, ಇಲ್ಲಿ ಬರಕ್ಕೆ ಹೇಳ್ತೀನಿ, ಒಂದು ಮೀಟಿಂಗ್ ಜೊತೆ ಮಾಡಿ.
ಕೊಡೋರು ಕೊಡೋಣ.
ಈಗ ಅಲ್ಟರ್ನೇಟ್ ಸೈಟ್ಸ್ ಬೇಕಾಗಿದ್ರೆ ಅಲ್ಟರ್ನೇಟ್ ಸೈಟ್ಸ್ ಕೊಟ್ಟೆ ಕೊಡ್ತೀವಿ.
ಒಂದು
ಅಂದ್ರೆ ಅಲ್ಟರ್ನೇಟ್ ಅಂದ್ರೆ ನಿಮ್ಗೆ ಡೆವಲಪ್ ಲ್ಯಾಂಡ್ ಕೊಡ್ತೀವಿ ನಾವು ನಾವು ಕೊಡ್ತೀವಿ.
ಅಲ್ಲಿ ರೆಡಿ ಮಾಡಿದ್ರಲ್ಲ, ಅಲ್ಲಿ ರೆಡಿ ಇದೆ.
ಹೌದು, ಒಂದೂವರೆ ವರ್ಷ ಆಗಿದೆ ಫೈಲ್ ಕೊಟ್ಟಿದ್ದವ್ರಿಗೂ ಮೂವ್ ಮಾಡಿಲ್ಲ. ಕೇಸ್ ಹಾಕಿದ್ರೆ ಮರಿಯಪ್ಪನಹಳ್ಳಿ ಸರ್ವೆ ನಂಬರ್ ಮೂವತ್ತೊಂಬತ್ತು ಫೈಲ್.
ಎಲ್ಲರಿಗೂ ಮಾಡಿದೆ. ಸುದರ್ಶನ್ ಸಾಹೇಬ್ರು ಅಲ್ಲೇ ಇದ್ದಾರೆ, ನಿಮ್ ಪರವಾಗಿ ಮಾತಾಡ್ತಾ ಇದ್ದಾರೆ.
ಇಂಡಿವಿಜುವಲ್ ಹೇಳ್ಬೇಡ ನೀನು.
ಹಾ, ಇರ್ಲಿ ಇರ್ಲಿ.
ಇಂಡಿವಿಜುವಲ್ ಯಾವ್ದು ಏನು ಏನು ಹೇಳೋದು?
ಆಲ್ಟರ್ನೇಟ್ ಲ್ಯಾಂಡ್
ಆಲ್ಟರ್ನೇಟ್ ಆಲ್ಟರ್ನೇಟ್ ಲ್ಯಾಂಡ್ ಇಲ್ಲ ಇಲ್ಲ ಸಿ ಓದ ನೋಡ್ರಿ, ಇದು ಏನೋ ಕರಪ್ಷನ್ ಹೇಳ್ತಾ ನೋಡ್ರಿ.
ಹೇಳ್ತೀನಿ, ಅದೇ ಅದೇ ಗೊತ್ತಾಯ್ತು.
ಇದು
ಅಲ್ಲಿ ರೈತರುಗಳೆಲ್ಲ ಲೋನ್ ಮಾಡಿದ್ದಾರೆ.
ಇದು ನಿಮ್ಗೆ ಕೊಡಿ.
ಎಕರೆಗೆ ಐದು ಲಕ್ಷ ಕೊಡ್ಬೇಕಣ್ಣ, ಕೊಟ್ಟಿಲ್ಲ ಅಂದ್ರೆ ಆಗೋದೇ ಇಲ್ಲ.
ಖಂಡಿತ.
ನಿಮ್ಮಲ್ಲಿ ಟಾಟಾ ಪವರ್ ಒಂದು ಜಾಬ್ ಕೊಡಂಗಿಲ್ಲ. ಮತ್ತೆ ಕೆಲವೊಂದು ಆಮೇಲೆ ಅಲ್ಟರ್ನೇಟ್ ಅಲ್ಲ alter alternate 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 land ಕೇಳ್ತಾರಂತ.
ನಮ್ಗೆ ಒಳ್ಳೆ ಮುಖ್ಯಮಂತ್ರಿ ಇದ್ದಾರೆ, ಒಳ್ಳೆ ಬ- ಬ- ಕೈಗಾರಿಕಾ ಸಚಿವರು ಇದ್ದಾರೆ ಸರ್. ನಮಗೆ at least ಕೆಲಸಗಳಾಗ್ತಾ ಇಲ್ಲ.
ಏ, ಅಲ್ಟರ್ನೇಟ್ ಲ್ಯಾಂಡ್ ಅದಲ್ರಿ, ಲೆವೆನ್ ತೌಸಂಡ್ ಸ್ಕ್ವೇರ್ ಫೀಟ್ ಕೊಡ್ಬೇಕಲ್ಲ ಅವ್ರಿಗೆ. ಮತ್ತೆ ಏನು ಸಿ ಅವ್ರ ಅಲ್ಟರ್ನೇಟ್ ಲ್ಯಾಂಡ್ ಯಾಕೆ ಕೊಡ್ತಾರೆ?
ಈಗಲೂ ನೀವು ನೀವು ಬಂದ್ರೆ ನಮ್ ಜೊತೆ ಬಂದ್ರೆ ತೋರಿಸ್ತೀವಿ ಸರ್.
ಹನ್ನೊಂದು ಸಾವಿರದ ಹತ್ತು ಸಾವಿರದ ಏಳ್ನೂರ ಎಂಬತ್ತು ಸ್ಕ್ವೇರ್ ಫೀಟ್ ಕೊಡ್ತೀವಿ ಒಂದು ಒಂದು ಮಾಡ್ಕೊಳ್ಳಿ.
ಹತ್ತು ಸಾವಿರದ ಏಳ್ನೂರ ಎಂಬತ್ತೆಂಟು ಸರ್.
ಕೊಡಿ ಸರ್, ಎಷ್ಟು ನಿಮ್ದು ರೂಲ್ಸ್ ಏನಿದೆ ಅಷ್ಟು ಕೊಡಿ, ಬಟ್ ಫೈಲ್ಸ್ ಮೂವ್ ಆಗ್ತಾ ಇಲ್ಲ ಅಲ್ಲಿ.
ನಮಗೆ ಒಳ್ಳೆ ಮುಖ್ಯಮಂತ್ರಿ ಇದ್ದೀರಿ ಸರ್, ಒಳ್ಳೆ ಸಚಿವರು ಇದ್ದೀರಿ ನಮಗೆ.
ಇಲ್ಲ, ಚರ್ಚೆ ಮಾಡ್ತೀನಿ ನಾನು.
ಅದೊಂದು ಮಾಡಿ ಸರ್.
ಇದು ನಿಮ್ಮ ಹತ್ರ.
ಸ್ವಲ್ಪ.